ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಬಂಧುಗಳೇ ನಮಸ್ಕಾರ. ಹತ್ರ ಬನ್ನಿ ಸರ್. ನಾನು ಚೆನ್ನಯ್ಯ. ನೀವು ನೋಡ್ತಾ ಇರ್ಬೋದು ಸರ್.
5 ಬಿಟ್ಟು ಅಷ್ಟೇ.
ನೀವು ಸ್ಟ್ರೈಟ್ ಹಿಡಿಬೇಕು, ಅಡ್ಡ ಹಿಡಿಬೇಡಿ. ಶ್ರೀನಿವಾಸ್ ಸರ್, ಸ್ಟ್ರೈಟ್ ಹಿಡಿ. ಸೊ ನೀವು ನೋಡ್ತಾ ಇರ್ಬೋದು, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಒಂದು ಸರ್ಕಾರಿ ಆಸ್ಪತ್ರೆಗೆ ನಾವಿಲ್ಲಿ ವಿಸಿಟ್ ಕೊಟ್ಟಿದ್ದೀವಿ. ಸೊ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ಇಲ್ಲಿ ಯಾವ ವೈದ್ಯನೂ ಕಾಣ್ತಿಲ್ಲ, ಯಾವ ನಾರಾಯಣನೂ ಇಲ್ಲ, ಯಾವ ಹರಿ ಮೊದಲೇ ಇಲ್ಲ. ಅಷ್ಟು ಭ್ರಷ್ಟಾಚಾರ ತುಂಬಿ ತುಳುಕ್ತಿದೆ. ಸೊ ಒಂದಷ್ಟು ನೀವು ತಿಳ್ಕೊಳ್ಳೇಬೇಕು ತಾಲೂಕಿನ ಜನತೆ. ಇಲ್ಲಿ ನಡೆಯುವಷ್ಟು ಅವ್ಯವಹಾರ, ಭ್ರಷ್ಟಾಚಾರ, ಲಂಚ ಬೇರೆ ಯಾವ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳು ಸಹ ಇಲ್ಲ. ಅಷ್ಟೊಂದು ಇಲ್ಲಿ ಭ್ರಷ್ಟಾಚಾರ ನಡೀತಿದೆ. ನಮ್ಮ ಮೇಲ್ನೋಟಕ್ಕೆ ಈಗ ನಿನ್ನೆ ಒಂದು ಬಂದ ಮಾಹಿತಿ ಪ್ರಕಾರ ಏನ್ ಸರ್ ಇವರು ಹೆರಿಗೆಗೆ 15,000 ಒಬ್ಬ ದನ ಕುರಿ ಆಡು ಮೇಯಿಸುವಂತ ದಳ್ಳಾಳಿಗಳು, ವ್ಯಾಪಾರ ಮಾಡುವಂತ ಒಬ್ಬ ದಳ್ಳಾಳಿಗಳು ರೇಟ್ ಫಿಕ್ಸ್ ಮಾಡ್ತಾರೆ ಅಂತ ಅಂದ್ರೆ ಇನ್ಯಾವ ಹಂತಕ್ಕೆ ಹೋಗಿದೆ ಇಲ್ಲಿ ಅವ್ಯವಸ್ಥೆ ಅನ್ನೋದ ಜನಸಾಮಾನ್ಯರು ನೀವು ನೋಡ್ಲೇಬೇಕು. ಮೊದಲು ಇಲ್ಲಿ ತಾಲೂಕಿನ MLA ಅವರು, ಆಡಳಿತ ಏನು ಪಕ್ಷ ಇದೆ, ದಯವಿಟ್ಟು ಸಂಬಂಧಪಟ್ಟ MT ಕೃಷ್ಣಪ್ಪನವರು ಒಂದಷ್ಟು ನಿಮಗೆ ತಾಲೂಕಿನ ಬಗ್ಗೆ ಆ ಜವಾಬ್ದಾರಿ ಅನ್ನೋದಿದ್ರೆ, ಮತ್ತೆ ಜನಸಾಮಾನ್ಯರ ಬಗ್ಗೆ ಒಂದಷ್ಟು ಕಾಳಜಿ ಅನ್ನೋದೇನಾದ್ರು ಇದ್ರೆ ದಯವಿಟ್ಟು ಇಂಥ ಲೋಫರ್ಗಳನ್ನ, ಲುಚ್ಚಗಳನ್ನ ನಿಮ್ಮ ವ್ಯವಸ್ಥೆಯಲ್ಲಿ ನೀವು ಇಟ್ಕೊಂಬೇಡಿ ಸರ್. ದಯವಿಟ್ಟು ಕಿತ್ತು ಬಿಸಾಕಿ ಸರ್. ಇವರಿಲ್ಲ ಅಂದ್ರೆ ಇನ್ನೊಬ್ರು ಬರ್ತಾರೆ. ಯಾಕಂದ್ರೆ ನಾವಿಲ್ಲಿ ನಮ್ಗೆ ಯಾವುದೇ ಆ ಪಕ್ಷ ಈ ಪಕ್ಷ ಅಂತ ಇಲ್ಲ, ಆಡಳಿತ ಪಕ್ಷ MLA ಆಗಿರೋದ್ನ ನೀವಿರೋದ್ರಿಂದ ನಿಮ್ಮಲ್ಲಿ ಸಾಕಷ್ಟು ಒಂದಷ್ಟು ಶಕ್ತಿ ಇರ್ತದೆ. ಇಲ್ಲಿ ಕಾನೂನು ಚೌಕಗಳ ಒಂದಷ್ಟು ಶಕ್ತಿ ಇರ್ತದೆ. ಅದನ್ನು ಉಪಯೋಗಿಸಿ ನೀವು ಯಾವುದೇ ಮುಷ್ಟಿಗೆ ಒಳಗಾಗ್ದಂಗೆ ಮುಲಾಜಿಲ್ದೆ ಕಿತ್ತು ಬಿಸಾಕಿ ಅನ್ನೋದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಂದು ಮನವಿ ಮಾನ್ಯ MT ಕೃಷ್ಣಪ್ಪರಲ್ಲಿ. ಮತ್ತೆ ನಮ್ಮ ಪಕ್ಷದ ವಿಚಾರವನ್ನು ಮಾತಾಡ್ಬೇಕು ಅಂತಂದ್ರೆ ಭ್ರಷ್ಟಾಚಾರ, ಲಂಚ ಎಲ್ಲೆಲ್ಲಿ ನಡೀತದೆ ಅದನ್ನೆಲ್ಲ.